ಹ್ಞೂ ರೀ ವೈನಿ, ಅಮೇರಿಕಾದಾಗ ಇದ್ದೇನಾ ಇನ್ನೂ. ಮಡಿಮೈಲ್ಗೆ ಅಂತ್ರಿ ಇಲ್ಲೇ ಭಾಳ ಪ್ರಶಸ್ತದ ರೀ. ಹೆಂಗಂತೀರಿ ನೋಡ್ರಿ, ಇಲ್ಲೇ ನಮ್ಮ ಭಂಡಿ ನಾವ ತಿಕ್ಕೊಳ್ಳೋದು, ನಮ್ಮ ಅರ್ವಿ ನಾವ ಮಕ್ಕೊಳ್ಳೋದು, ನಮ್ಮ ಅರಿ ನಮ್ಮ ಅಡ್ಗೆ ನಾವ ಮಾಡ್ಕೊಳ್ಳೋದು. ಮನೆಗೆ ಯಾರು ಬರೋರಿಲ್ಲ ಹೋಗೋರಿಲ್ಲ ಅಂದಮೇಲೆ ಮೈಲ್ಗೆಗೋ ಪ್ರಶ್ನೆ ಎಲ್ಲಿ ಬಂತ್ರಿ? ಮೈಲ್ಗೆಗೋ ಪ್ರಶ್ನೆ ಇಲ್ಲ. ಆಮೇಲೆ ಇನ್ನೇನಂತೀರಿ, ಮಡಿ ಅರ್ವಿ ಹಾಕ್ಕೊಳ್ಳೋದು ಗದ್ಲಿಲ್ಲ, ಮಡ್ ನೀರು ತುಂಬೋದು ಕಂತ್ರಾಟಿಲ್ಲ, ಆಮೇಲೆ ಮೇಲ್ ನೀರು ತೆಳಗ್ ನೀರು ಅಂತ ಹೇಳಿ ಒಂದೂ ಕಂತ್ರಾಟಿಲ್ಲ ನೋಡ್ರಿ ಇಲ್ಲಿ. ಯಾಕಂತೀರಿ, ಬಿಸಿನೀರು ತಣ್ಣೀರು ಎಲ್ಲ ಪೈಪ್ ನೆಲದಾಯಿಂದ ಬರ್ತಾವ. ನೆಲದಾಯಿಂದ ಬಂದ್ಮೇಲೆ ಎಲ್ಲ ಗಂಗಾನ ಶವರ್ ಬುಡಕ್ ನಿಂದ್ರೋದ, ಆಮೇಲೆ ಒದ್ದೆ ಹಚ್ಕೊಂಡು ಹೀಟರ್ ಮುಂದೆ ನಿಂದ್ರೋದು. ಬರೇ ಅರಿವೇನು ಮನುಷ್ಯನೂ ಒಣಗಿ ಹೋಗ್ತಾನಿಲ್ಲಿ. ಹಿಂಗಾಗಿ ಅದೇನು ಪ್ರಶ್ನೆ ಬಗೆಹರಿತ. ಇನ್ನು ಅಡಿಗೆ ಅಂತೀರ, ಅಲ್ಲೇ ಹಿತ್ತಲ್ದಾಗ ಬಾರ್ಬೆಕ್ಯೂ ಅಂತಿರ್ತದ, ಇಡ್ಲಿ ಒಲಿ ಇಡ್ಲಿ ಒಲಿ ಅಂತಾವಿರ್ತಾವ್ರಿ ಅಲ್ಲಿ. ಆ ಇಡ್ಲಿ ಒಲಿ ಮೇಲೆ ಅಡ್ಡ ಹಚ್ಕೊಂಡು ಅಡ್ಗೆ ಮಾಡಿಬಿಡೋದು. ಯಾವ ನೋಡಾಮಿಲ್ಲ, ಯಾವ ಇಲ್ಲ, ಯಾರು ನೋಡ್ತಾರೆ, ಯಾರು ನೋಡಂಗಿಲ್ಲ ಇಲ್ಲಿ. ಇಲ್ಲೇ ರಸ್ತೆ ಮೇಲೂ ಮಂದಿ ಅಡ್ಡ ಹಚ್ಕೊಂಡು ಹಂಗೆ ಓಡಾಡ್ತಿರ್ತಾರೆ. ದೂರ ದೂರ ಒಬ್ಬರಿಂದ ಒಬ್ರು ದೂರ, ಯಾರ್ಯಾರನ್ನು ಮುಟ್ಟಂಗಿಲ್ರಿ, ದೂರ ದೂರಿಂದ ಓಡಾಡ್ತಾರ. ಬಹುತೇಕ ಅವರು ಮಡಿಲೇನೋ ಓಡಾಡ್ತಿರ್ಬೇಕು, ಅದು ನಡೀತದ. ಆಮೇಲೆ ಬಾಳಿ ಎಲಿ ಅಂದ್ರಿ, ಬಾಳಿ ಎಲಿ ಸೊಪ್ಪು ಸಿಗೋದು ಕಠಿಣ. ಅದಕ್ಕೇನಂದಿರಿ, ಇದು ಫಿಡಲ್ ಫಿಗ್ ಲೀಫ್ ಅಂತ ಇಲ್ಲೊಂದು ಗಿಡ ಅದು ಇಲ್ಲದೆ ನೋಡ್ರಿ ಕಾಯ್ದ. ಇವು ಎಲಿ ದೊಡ್ಡ ಮುತ್ಲೆಲಿಗತೆ ಇರ್ತಾವ. ಎರಡು ಹಚ್ಕೋತೇನ, ಹಾ ಶುಂಡ್ ಬೀಶ್ ಒಗದ್ ಬಿಡ್ತೇನೆ, ಆತಲ್ಲ. ಮತ್ತಿನ್ನೇನು ಎಲ್ಲಾನು ಅದ್ರಾಗೆ ಬಂತು. ಅದಕ್ಕೆ ರೀ ನನಗಿಲ್ಲೇ ಅವಾರ್ಡ್ ಬಂದದ for minimalistic dressing and eco friendly living ಅಂತ. ಏನಂತೀರಿ? ಅದಕ್ಕೆ ಹೇಳೋದ್ರಿ, ಮನಸ್ಸಿದ್ದಲ್ಲಿ ಮಾರ್ಗ, ಎಲ್ಲಿ ಹಂಗಿರ್ತದ ಹಂಗೆ ಮಾಡೋದು. ಅಲ್ಲೇನು ಇಲ್ಲೇನು ಮಾಡಾವ್ರಿಗೆಲ್ಲ ನಡೀತದ. ನಾನು ಹಂಗೆ ಏನಂತೀರಿ?